ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. drumsticksambar, ನುಗ್ಗೆಕಾಯಿ ಸಾಂಬಾರು ಯಾರಿಗಿಷ್ಟ ಆಗಲ್ಲ. ಮದುವೆ ಮನೆಯಲ್ಲಿ ಮಾಡಿರೋದೇ ಆಗಲಿ ಅಥವಾ ನಾವು ಹೋಟ್ಲ್ನಲ್ಲಿ ತಿನ್ನೋದೇ ಆಗಲಿ, ನುಗ್ಗೆಕಾಯಿ ಸಾಂಬಾರು ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಅದನ್ನು ಮನೆಯಲ್ಲಿ ಹೇಗೆ ಮಾಡೋದು, ತುಂಬ ರುಚಿಯಾಗಿ ಇನ್ನೂ ಹೆಲ್ದಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಈಗ ಮಾಡ್ತಾಯಿರೋ ವೇನಲ್ಲಿ ನೀವು ಒಂದು ಸಾರಿ ಮಾಡಿದರೆ ಡೆಫಿನೆಟ್ಲಿ ಬೇರೆ ಎಲ್ಲ ಸಾಂಬಾರುಗಳನ್ನು ಮರ್ತು ಹೋಗ್ತೀರಾ, ಅಷ್ಟೊಂದು ರುಚಿಯಾಗತ್ತೆ. ನುಗ್ಗೆಕಾಯಿ ಸಾಂಬಾರು ಮಾಡೋದು ಸರಿಯಾದ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣ. ನಾನು ಒಂದು ಈ ಚಿಕ್ಕ ಬಟ್ಲಿದೆಲ್ಲ ಇದೆಲ್ಲ ಒಂದು ಬಟ್ಲಷ್ಟು ತೊಗರಿಬೇಳೆನ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಕುಕ್ಕರ್ಗೆ ಹಾಕೋತಾ ಇದ್ದೇನೆ. ಅದಕ್ಕೆ ಅರ್ಧ ಕಪ್ ಕ್ಯಾರೆಟ್, ಹೆಚ್ಚಿರೋ ಕ್ಯಾರೆಟ್ ಪೀಸಸ್ ಎರಡನ್ನೂ ಸಿಪ್ಪೆ ತೆಗೆದುಬಿಟ್ಟು ಹೆಚ್ಚಿರೋದು, ಮತ್ತು ಒಂದು ಟೊಮೆಟೊ, ಇಲ್ಲಿ ನಾನು ಜವಾರಿ ಟೊಮೆಟೊ ಯೂಸ್ ಮಾಡಿರೋದು, ಒಂದು ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಕಪ್ಪಷ್ಟು ಈರುಳ್ಳಿ, ಯಾವುದಾದ್ರೂ ಹಾಕ್ಕೋಬೋದು, ರೆಗ್ಯುಲರ್ ಆದರೂ ಹಾಕ್ಕೋಬೋದು.
ಅರ್ಧ ಕಪ್ ಹೆಚ್ಚಿರೋ ಮೂಲಂಗಿ,
ನನ್ನ ಹತ್ರ ಇತ್ತು ಈ ತೊಪ್ಪಲು ಉಳ್ಳಾಗಡ್ಡಿ, ಅದಕ್ಕೆ ಅದನ್ನ ಹಾಕ್ಕೊಂಡಿರೋದು. ಇದನ್ನು ನಾಲ್ಕು ಕಪ್ ನೀರು ಜೊತೆಗೆ, ಯಾವ ಕಪ್ಪಿಂದ ನಾವು ತೊಗರಿಬೇಳೆ ಮೆಜರ್ ಮಾಡಿದ್ವಲ್ಲ ಅದೇ ಕಪ್ಪಿಂದ ನಾಲ್ಕು ಕಪ್ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮೂರು ವಿಸಲ್ ಆಗೋವರೆಗೂ ನಾವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಈಗ ಅದಾಗೋವರೆಗೂ ಇಲ್ಲಿ ಬೇರೆ ಪಾತ್ರೆಯಲ್ಲಿ ಎರಡು ಸ್ಪೂನಷ್ಟು, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿರೋದು, ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಫ್ರೆಶ್ ಆಗಿರೋ ಕರಿಬೇವನ್ನ ಹಾಕಿದ್ದೀನಿ. ಈಗ ನಾನು ಹೆಚ್ಚಿ ತೊಳೆದು ಹೆಚ್ಚಿಟ್ಕೊಂಡಿರೋ ನುಗ್ಗೆಕಾಯಿನ ಹಾಕಿದ್ದೀನಿ. ನಾನು ಮೂರು ನುಗ್ಗೆಕಾಯಿನ ತೊಳೆದು ಹೆಚ್ಚಿಟ್ಕೊಂಡಿದ್ದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ಮೂರು ನಿಮಿಷ ಹೀಗೇ ಎಣ್ಣೆಯಲ್ಲಿ ಮಾಡಿದರೆ ಅದು ಸ್ವಲ್ಪ ಬೇಯುತ್ತೆ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಹೀಗೆ ಎಣ್ಣೆಯಲ್ಲಿ ನುಗ್ಗೆಕಾಯಿನ ಸಪ್ರೇಟಾಗಿ ತಾಳಿಸ್ಕೊಳ್ಳೋಣ, ಅದನ್ನು ಕುಕ್ಕರಲ್ಲಿ ಹಾಕಬಾರ್ದು. ಈಗ ಸ್ವಲ್ಪ ಅರ್ಧ ಚಮಚ ಅರಿಶಿನ, ಸ್ವಲ್ಪ ಹಿಂಗು ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಂದು ನಿಮಿಷ ಎರಡು ನಿಮಿಷದಷ್ಟು ಮಿಕ್ಸ್ ಮಾಡ್ಕೊಂಡಿಂದ ಒಂದು ಗ್ಲಾಸಷ್ಟು, ಅಂದಾಜು ಇದು ಒಂದು ನೂರ ಐವತ್ತು ಎಮ್ ಎಲ್ ಅಂತ ಹೇಳ್ಬೋದು, ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಮೂರು ಚಮಚೆ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡಿರೋದು. ಅದಕ್ಕೆ ಅರ್ಧ ಚಮಚೆಯಷ್ಟು ಖಾರದ ಪುಡಿ, ಹುಣಸೆ ರಸ, ರಸ ಹುಣಸೆ ಪಲ್ಪಿಂದ ರಸ ತೆಗೆದಿಟ್ಕೊಂಡಿರೋದು ಒನ್ ಫೋರ್ತ್ ಕಪ್ಪಷ್ಟು, ಸ್ವಲ್ಪ ಬೆಲ್ಲ, ಬೆಲ್ಲ ರುಚಿಗೆ ತಕ್ಕಷ್ಟನ್ನು ಹಾಕಿರೋದು. ಇದನ್ನು ಕೇವಲ ಅರ್ಧ ಸ್ಪೂನಷ್ಟೀಗ ನಾವು ಉಪ್ಪು ಹಾಕೊಳ್ಳೋಣ. ಹೋಳು ಎಷ್ಟು ಬೇಯೋಕ್ಕೆ ಅಥವಾ ಹೋಳು ಹೀರ್ಕೊಳ್ಳುತ್ತಲ್ಲ ರಸದಿಂದ ಅಷ್ಟೇ ಉಪ್ಪು ಹಾಕೋಣ. ಆಮೇಲೆ ನಾವು ನೆಕ್ಸ್ಟನ್ನ ಸಾಂಬಾರು ಕುದಿಯೋವಾಗ ಮತ್ತೆ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ವಾಟರ್ ಏನು ಫ್ಲೇವರ್ಫುಲ್ ವಾಟರ್ ಇರುತ್ತಲ್ಲ, ಇದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಈಗ ಕುದ್ಮೇಲೆ ನಾವು ಹೋಳು ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನುಗ್ಗೆಕಾಯಿ ಮಸಾಲೆ ವಾಟರ್ನಲ್ಲಿ ಚೆನ್ನಾಗಿ ಬೆಂದಾದಮೇಲೆ ನಾವು ಅದಕ್ಕೆ ಸಾಂಬಾರ್ದು ಬೇಳೆನ ಸೇರಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ನುಗ್ಗೆಕಾಯಿಗೆ ನಾವು ಬೇಳೆನ ಸೇರಿಸ್ಕೋಬಹುದು. ಇದಕ್ಕೆ ನಾನು ಮತ್ತೆ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೇನೆ. ನೀವು ಡಿಪೆಂಡ್ ಆಗತ್ತೆ ಅದು ನಿಮಗೆ ಹೇಗೆ ಎಷ್ಟು ಥಿಕ್ ಇಷ್ಟನೋ ಅಷ್ಟು ವಾಟರ್ ಸೇರಿಸ್ಕೊಂಡು ನೀವು ಮಾಡ್ಕೋಬಹುದು. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ಸೇರಿಸಿರೋದು, ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಈಗ ನಾವು ಸೇರಿಸ್ಕೊಳ್ಳೋಣ ಒಂದು ಸ್ಪೂನಷ್ಟು ಉಪ್ಪು.
ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಆಲ್ರೆಡಿ ಹಾಫ್ ಸ್ಪೂನ್ ಹಾಕಿದ್ವಿ, ಈಗ ಒಂದು ಸ್ಪೂನ್ ಹಾಕಿದರೆ ಸಾಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ಳೋಣ. ಹುಣಸೆ ರಸ, ಬೆಲ್ಲ ಎಲ್ಲ ನಾವು ಮುಂಚೆನೇ ಹಾಕ್ಕೊಂಡ್ಬಿಟ್ಟಿದ್ವಿ, ಅದಕ್ಕೆ ಅದು ಒಳ್ಳೆ ಮಸಾಲೆ ವಾಟರ್ ಇತ್ತು. ಈಗ ಅದರಲ್ಲಿ ಬೇಳೆ ಸೇರಿಸ್ಕೊಂಡಿಂದ ಒಂದು ಐದು ನಿಮಿಷ ಕುದಿಸಿದ್ರೆ ಒಳ್ಳೆ ಸಾಂಬಾರು ರೆಡಿಯಾಗಿಬಿಡುತ್ತೆ. ಈ ಥರ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಡೆಫಿನೆಟ್ಲಿ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ರೊಟ್ಟಿನೂ ರುಚಿಯಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನಿಮ್ಗೇನಾದರೂ ಡೌಟ್ ಇದ್ದರೆ ಡೆಫಿನೆಟಾಗಿ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ಒಂದು ಸಾರಿ ಮಾಡಿ ನೋಡಿ. ಈ ಥರ ಸಾಂಬಾರು ತಿಂದರೆ ನೀವು ಬೇರೆ ಎಲ್ಲ ಸಾಂಬಾರು ಮರ್ತು ಬಿಡ್ತೀರ. ನಾವು ವಾರಕ್ಕೆ ಮೂರು ಸರಿ ಡೆಫಿನೆಟ್ಲಿ ಈ ಥರ ಸಾಂಬಾರು ಮಾಡ್ಕೊಂಡು ತಿಂತೀವಿ, ತುಂಬಾ ರುಚಿಯಾಗಿರುತ್ತೆ. ಎಲ್ಲ ತರಕಾರಿ ಇರೋದ್ರಿಂದ ಹೆಲ್ದಿಯಾಗಿಯೂ ಇರುತ್ತೆ. ಟ್ರೈ ಮಾಡಿ ನೋಡಿ. Thank you very much for watching this video.